ಪಾಲೂರು ನಗರದಾದ್ಯಂತ ಸುಮಾರು ಏಳು ಕಿಲೋಮೀಟರ್ಗಳು ಸುಮಾರು ಒಂದು ಮುಕ್ಕಾಲ್ ಅವರು ನಾಲ್ಕು ಸಾವಿರಕ್ಕೂ ಹೆಚ್ಚು ಕಣವೇಗಾರಿಗಳು ಸಂಘದ ಪ್ರಮುಖರು ಎಲ್ಲ ದೇಶ ಪ್ರಮುಖರು ಭಾಗವಹಿಸಿ ನಾವೆಲ್ಲ ಒಗ್ಗಟ್ಟಾಗಿರಬೇಕು ಈ ದೇಶಕ್ಕೋಸ್ಕರ ಧರ್ಮಕ್ಕೋಸ್ಕರ ನಾವು ಸಾಯಕರು ರೆಡಿ ಅಂತೇಳಿ ಇರ್ತಕ್ಕಂಥ ಸಂಘದವರು ಏನು ನೂರು ವರ್ಷ ಪೂರೈಸಿದ್ದಾರೆ ಅದಕ್ಕೆ ಬೆಂಬಲ ವ್ಯಕ್ತಪಡಿಸ್ತಾರೆ ಏನೇ ವಿರೋಧ ವ್ಯಕ್ತಪಡಿಸಿದ್ರೆ ಅದರ ಡಬಲ್ ಡಬಲ್ ಸಂಖ್ಯೆ ಆಗ್ತಾ ಇದೆ ಒಂದು ಕಡಿಮೆ ಅಂತ ಆಗ್ತಾ ಇಲ್ಲ ಅದಕ್ಕೋಸ್ಕರ ಇದು ನಿರಂತರವಾಗಿ ನಡೀತಾನೆ ಇದೆ ನೂರರ ಸಂಭ್ರಮ ನಮ್ಮ ಶತಾಬ್ದಿ ವರ್ಷದಲ್ಲಿ ಬಾಲೂರಿನಲ್ಲಿ ಇತಿಹಾಸದ ಪುಟಗಳನ್ನು ಸೇರ್ಕೊಳ್ಳುವಂಥ ರೀತಿಯಲ್ಲಿ ಕರ್ನಾಟಕಕ್ಕೆ ಐಗೆಷ್ಟು ಗಣವೇ ಭಾಗವಹಿಸಿ ಇದನ್ನು ಯಶಸ್ವಿ ಮಾಡಿಕೊಂಡಿದ್ದಾರೆ ಅದಕ್ಕೋಸ್ಕರ ಬಾಲೂರು ತಾಲೂಕಿನಲ್ಲಿ ಸುಮಾರು ಐವತ್ತರವತ್ತು ವರ್ಷದಿಂದ ಹಿರಿಯರೆಲ್ಲ ಇದನ್ನು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅವ್ರ ಜೊತೆಯಲ್ಲಿ ಇವತ್ತು ನಾವು ಕೈ ತೋರಿಸಿದ್ದೀರಿ ಸುಮಾರು ನಲವತ್ತೈವತ್ತು ವರ್ಷದಿಂದ ಕಣಾಸ ಪಟ್ಟುಕೊಂಡು ದೇಶಕ್ಕೋಸ್ಕರ ಹೋರಾಡಿರ್ತಕ್ಕಂಥವ್ರು ಕೆಲಸ ಮಾಡಿರ್ತಕ್ಕಂಥವ್ರು ಇವತ್ತು ನಮ್ಮ ಜೊತೆಯಲ್ಲಿ ಅವ್ರಿಗೆ ವಯಸ್ಸಾಗಿದ್ದರೂ ಎಪ್ಪತ್ತೈದು ಎಂಬತ್ತು ವರ್ಷ ವಯಸ್ಸಾಗಿರೋದು ಅವ್ರು ನಮ್ಮ ಜೊತೆ ಬಂದರು ನಾವು ಇದ್ದೀರಿ ಅಂತೇಳಿ ಇದನ್ನು ನೋಡಿ ಕಾಂಗ್ರೆಸ್ ಸರ್ಕಾರ ಇದಿಷ್ಟೇ ಚುನಾವಣೆ ಬರುತ್ತೆ ಹೋಗುತ್ತೆ ಆದರೆ ದೇಶ ದೇಶದಲ್ಲಿ ಬಂದಂತ ಸಂದರ್ಭದಲ್ಲಿ ನಾವೆಲ್ಲ ಒಗ್ಗಟ್ಟಾಗಿರ್ಬೇಕು ಅನ್ನೋದನ್ನ ಮರಿಬಾರ್ದು ಇವತ್ತು ದಂಡ ಇಟ್ಕೊಂಡು ಓಡಾಡ್ತಾರೆ ಅದುಕೊಂಡು ಓಡಾಡ್ತಾರೆ ಈಟ್ಕೊಂಡು ಓಡಾಡ್ತಾರೆ ಅಂತೇಳಿ ಕೇಳ್ತಾರೆ ಬೇರೆ ಅವ್ರನ್ನ ನೋಡ್ಕೊಳ್ತಿದ್ದಾರೆ ನಾವು ಅವ್ರು ಹೇಳೋದಿಷ್ಟೇ ಬಾಂಬ್ಗಳ ಹಾಕ್ದವ್ರನ್ನ ನೀವು ನಮ್ಮ ಬ್ರದರ್ಸ್ ಅಂತ ಕರಿತೀವಿ ವಿಧಾನಸೌಧದೊಳಗಡೆ ಯಾವ್ದ ಕಿತ್ತರ ದೇಶಕ್ಕೆ ಜಿಂದಾಬಾದ್ ಅಂತ ಕರೀತಾರೆ ಆ ಹೆಸರು ಹೇಳೋಕ್ಕೂ ನಾನು ಇಷ್ಟಪಡೋದು ಅವ್ರ ಪರವಾಗಿ ಮಾತಾಡ್ತೀರಿ ನಾನು ಕೇಳಿಸ್ಕೊಂಡಿಲ್ಲ ಅನ್ನೋ ಲೆಕ್ಕಾಚಾರ ನಾನು ನೋಡಿಲ್ಲ ನಾನು ಗೊತ್ತಾಗಿಲ್ಲ ಅಂತ ಅರ್ಥ ಇದ್ದ ಸ್ಟೇಷನ್ ಬೆಂಕಿ ಆಗ್ದವ್ರನ್ನ ಲೆಕ್ಕ ಒಡೆದವ್ರನ್ನ ಜೊತೆ ನಿಟ್ಕೊಂಡಿದ್ದೀರಿ ನಿಮ್ಮ ನಿಮ್ಮದೇ ಪಕ್ಷದ ಶಾಸಕರ ಮನೆಗೆ ಬೆಂಕಿ ಇಟ್ಟಂತ ಅವ್ರನ್ನ ಜೊತೆ ನಿಟ್ಕೊಂಡಿದ್ದೀರಿ ಅವ್ರ ಕೇಸನ್ನ ಖುಲಾಸೆ ಮಾಡ್ತಾ ಇದ್ದೀರಿ ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ದೇಶಕ್ಕೋಸ್ಕರ ನಾವಿದ್ದೀರಿ ನಾವು ಅಂತ ಹೇಳಿ ಅಂತೇಳಿ ನಾವು ನಿಸ್ವಾರ್ಥ ಸೇವೆ ಮಾಡ್ತಾ ಇರೋಂಥ ಏನು ಸ್ವಯಂ ಸೇವಕ ಸಂಘದವ್ರನ್ನ ನಾವು ಕಾಲು ತೊಳೆದು ಹಾಕಿ ನಮಸ್ಕಾರ ಮಾಡಿದ್ರನ್ನ ಅವ್ರಿಗೆ ವಿಧಿ ಬರೋಣ ಅದಕ್ಕೋಸ್ಕರ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದವ್ರನ್ನ ಚೈನಾದ ಯುದ್ಧದ ಸಂದರ್ಭದಲ್ಲಿ ಯಾವ ರೀತಿ ಬಳಸಬೇಕು ಗಣರಾಜ್ಯೋತ್ಸವದ ದಿನದ ಪೆರೇಡ್ಗೆ ಯಾವ ರೀತಿ ಅವಕಾಶ ಮಾಡಬೇಕು ಇದನ್ನೆಲ್ಲ ನೋಡಿದಂಥ ಸಂದರ್ಭದಲ್ಲಿ ಯಾರ್ಯಾರು ಕುನ್ನಿಗಳು ಏನೇನೋ ಮಾತಾಡ್ತಾ ಇರ್ತಾರೆ ಅದಕ್ಕೋಸ್ಕರ ಅವ್ರಿಗೆಲ್ಲ ಅವ್ರ ವಯಸ್ಸಿಗೆ ಅವ್ರ ಇರಿತನಕ್ಕೆ ಇದು ಶೋಭೆ ತರೋದಲ್ಲ ಇನ್ನು ಮುಂದೆ ಯಾವತ್ತಾದರೂ ಯಾರಾದರೂ ರಾಷ್ಟ್ರೀಯ ಸ್ವಯಂ ಸೇವಾ ಸಂಘದ ವಿರುದ್ಧವಾಗಿ ಮಾತಾಡದ ಸಲ ಯೋಚನೆ ಮಾಡಬೇಕು ರಾಜಕಾರಣ ಒಂದನ್ನೇ ಮುಂದೆ ಇಟ್ಕೊಂಡು ಮಾತಾಡೋಂಥವಲ್ಲ ದೇಶ ಮುಂದೆ ಇಟ್ಕೊಂಡು ದೇಶದ ಪರವಾಗಿ ನಾವಿದ್ದೀರಿ ದೇಶದಲ್ಲಿ